ಹಿಂದೂ ಸಂಪ್ರದಾಯದ ಬಹಳ ಹಳೆಯ ಧರ್ಮಗ್ರಂಥದ ಒಂದು ಭಾಗವಾದ ವೇದದಲ್ಲಿ ಕಂಡುಬರುವುದು ಭಾರತೀಯ ಶಾಸ್ತ್ರೀಯ ಸಂಗೀತದ ಮೂಲ. ಮಾನವನ ಊರ್ಧ್ವಗಮನಕ್ಕೆ ಮುಖ್ಯ ಕಾರಣ ಅವನ ನಾಗರಿಕತೆ ಮತ್ತು ಸಂಸ್ಕೃತಿ. ಭಾರತೀಯ ಸಂಸ್ಕೃತಿಯ ಜೀವನಾಡಿ ವೇದೋಪನಿಷತ್ಗಳಲ್ಲಿ ಸ್ಪಂದಿತವಾಗಿವೆ. ನಾಲ್ಕು ವೇದಗಳಲ್ಲಿ ಒಂದಾದ ಸಾಮವೇದವು ಸಂಗೀತವನ್ನು ವಿವರವಾಗಿ ಪರಿಚಯಿಸಿದೆ. ಸಂ ಮತ್ತು ಗೀತ ಎಂಬೆರಡು ಶಬ್ದಗಳು ಸೇರಿರುವ ಸಂಗೀತ ಸಂಸ್ಕೃತ ಶಬ್ದ. ಸಂ ಎಂದರೆ ಒಳ್ಳೆಯ ರೀತಿಯಲ್ಲಿ, ಗೀತ ಎಂದರೆ ಹಾಡುವುದು ಎಂದು, ಸಮ್ಯಕ್ ಗೀಯತೆ ಇತಿ ಸಂಗೀತಂ ಎಂದು. ಓಂಕಾರದ ಮೂರ್ಛನ ಗ್ರಾಮ ಮತ್ತು ವರ್ಣಗಳಿಂದಲೂ ಸಪ್ತಸ್ವರಗಳು ಹುಟ್ಟಿರುವವು ಎಂದು ಹೇಳಿದೆ. ಸ್ವರದಿಂದ ರಾಗಗಳು, ಲಯದಿಂದ ತಾಳಗಳು, ವರ್ಣದಿಂದ ಕೃತಿಗಳು ಜನ್ಯವಾದವು. ಭಾರತೀಯ ಸಂಗೀತ ಪದ್ಧತಿಯು ವೈದಿಕ ಮತ್ತು ಜಾನಪದ ಸಂಪ್ರದಾಯಗಳ ಮೇಲನೆಯನ್ನು ತೋರಿಸುವುದು. ಮೋಕ್ಷದ ಗುರಿಯನ್ನಿಟ್ಟುಕೊಂಡು ಬಿಗಿನಿಯಮದಲ್ಲಿ ಸಂಗೀತ ಸಾಧನೆಯನ್ನು ಮಾಡುವುದು ಮಾರ್ಗೀಯ ಅಥವಾ ವೈದಿಕ ಸಂಗೀತ ಎಂದಾದರೆ, ಜನಸಾಮಾನ್ಯರು ತಮ್ಮ ಮನೋರಂಜನೆಗೆ ಬೇಕಾದಂತೆ ಬಳಸುವುದು ದೇಶೀಯ ಅಥವಾ ಜಾನಪದ ಸಂಗೀತ ಎನ್ನಬಹುದು. ಭಾರತಾದ್ಯಂತ ಒಂದೇ ಸಂಗೀತದ ಪದ್ಧತಿ ಎಂದರೆ ಭಾರತೀಯ ಸಂಗೀತ. ಭಾರತೀಯ ಶಾಸ್ತ್ರೀಯ ಸಂಗೀತವು ಅತ್ಯಂತ ಸಂಕೀರ್ಣ ಮತ್ತು ಸಂಪೂರ್ಣ ರಚನೆಗೊಂಡಿರುವ ಸಂಗೀತದ ವ್ಯವಸ್ಥೆಯಾಗಿದೆ. ಮುಸ್ಲಿಂ ದಾಳಿಯ ನಂತರ ಭಾರತೀಯ ಸಂಗೀತವು ಕವಲೊಡೆದು ಹಿಂದೂಸ್ತಾನಿ ಸಂಗೀತ ಮತ್ತು ಕಾರ್ನಾಟಿಕ ಸಂಗೀತ ಎಂದಾಯಿತು. ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತವು ಮೂಲತಃ ಉತ್ತರ ಭಾರತದ್ದಾದರೆ, ಕರ್ನಾಟಕ ಸಂಗೀತವು ಮೂಲತಃ ದಕ್ಷಿಣ ಭಾರತದಲ್ಲಿ ಕಂಡುಬರುತ್ತವೆ. ಗೀತಂ ವಾದ್ಯಂ ತಥಾ ನೃತ್ಯಂ ಸಂಗೀತ ಮುಚ್ಯತೆ. ಶಾರ್ಂಗದೇವನ ಸಂಗೀತ ರತ್ನಾಕರ ಎಂಬ ಗ್ರಂಥದಲ್ಲಿಯ ಈ ವಾಕ್ಯೆ ಸಂಗೀತವೆಂದರೆ ಗೀತ, ವಾದ್ಯ, ನರ್ತನ ಈ ಮೂರೂ ಕಲೆಗಳ ಸಂಗಮ ಎಂದು ಸಾರುತ್ತದೆ. ಹಿಂದೂಸ್ತಾನಿ ಸಂಗೀತದಲ್ಲಿ ಸಾಂಕೇತಿಕವಾಗಿ ಉಪಯೋಗಿಸುವ ವಾದ್ಯಗಳಲ್ಲಿ ಸಿತಾರ್, ಸರೋದ್, ತಾನ್ಪುರ, ಬಾನ್ಸುರಿ, ಶಹನಾಯಿ, ಸಾರಂಗಿ, ಸಂತೂರ್ ಮತ್ತು ತಬಲಗಳು ಸೇರಿವೆ. ಕರ್ನಾಟಕ ಸಂಗೀತದಲ್ಲಿ ಸಾಂಕೇತಿಕವಾಗಿ ಉಪಯೋಗಿಸುವ ವಾದ್ಯಗಳಲ್ಲಿ ಕೊಳಲು, ಗೋಟುವಾದ್ಯ, ಹಾರ್ಮೋನಿಯಂ, ವೀಣೆ, ಮೃದಂಗ, ಕಂಜಿರ, ಘಟಂ ಮತ್ತು ವಯಲಿನ್ಗಳು ಸೇರಿವೆ. ಭಾರತೀಯ ವಾದ್ಯಗಳ ಮೂಲಭೂತ ವಿಚಾರಗಳನ್ನು ಪರಿಣಾಮಕಾರಿಯಾಗಿ ವಿವರಿಸಿರುವ ಡಾಕ್ಟರ್ ಲಾಲ್ಮಣಿ ಮಿಶ್ರಾರವರ ಭಾರತೀಯ ಸಂಗೀತ ವಾದ್ಯವು ಅವರ ವರ್ಷಗಳ ಸಂಶೋಧನೆಯ ನಂತರ ಹೊರಬಂದಿರುವಂತಹ ಅತ್ಯಮೂಲ್ಯ ಕೊಡುಗೆ. ಸಂಗೀತದಲ್ಲಿ ಆಸಕ್ತಿ ಉಳ್ಳವರಿಗೆ ಅತ್ಯಂತ ಆಧುನಿಕ ರೀತಿಯಲ್ಲಿ ನಿರ್ಮಿತವಾಗಿರುವ ಬೆಂಗಳೂರಿನಲ್ಲಿರುವ JP ನಗರದ ಇಂಡಿಯನ್ ಮ್ಯೂಸಿಕ್ ಎಕ್ಸ್ಪೀರಿಯನ್ಸ್ ಎಂಬ ಸಂಗೀತ ವಸ್ತು ಸಂಗ್ರಹಾಲಯವು ನೋಡಲೇಬೇಕಾದ ಒಂದು ಸ್ಥಳ.
ಭಾರತೀಯ ಲಲಿತ ಕಲೆಗಳಲ್ಲಿ ಒಂದಾದ ಸಂಗೀತವನ್ನು ಕುರಿತಾಗಿ ನಮ್ಮ kannada ಸಾಹಿತ್ಯ ಭಂಡಾರದಲ್ಲಿ ಅನೇಕ ಕೃತಿಗಳಿವೆ. ಈ ಮಾಸದ ಪುಸ್ತಕ ಪರಿಚಯದಲ್ಲಿ ವಿಶೇಷವಾಗಿ ಸಂಗೀತಾಧಾರಿತ ಕಾದಂಬರಿಗಳ ಪರಿಚಯವನ್ನು ಮಾಡಿಕೊಳ್ಳೋಣ ಬನ್ನಿ.